ಆದ್ರೆ ಕಾರ್ಯಕ್ರಮಕ್ಕೆ ಮೊದಲು ಕಾಂಗ್ರೆಸ್ ಆಫೀಸ್ಗೆ ವಿಸಿಟ್ ಕೊಟ್ಟಿದ್ದಾರೆ. ನಮ್ದೆಲ್ಲರದು ಅಷ್ಟೇ, ಪಕ್ಷ ಬೇಕು, ಪಕ್ಷ ಇದ್ರೆ ಕಾರ್ಯಕರ್ತರಿದ್ರೆ ಅಧಿಕಾರ ಸಿಗ್ತದೆ. ಅದರಲ್ಲೇ ನಾವೆಲ್ಲರೂ ಕೂಡ ಇವತ್ತು ಶಾಸಕರುಗಳಾಗಿರ್ಬೋದು, ಸರ್ಕಾರ ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರ ಬಂದಾಗ ಕಾಂಗ್ರೆಸ್ ಆಫೀಸ್ ಮರೆಯೋದಾಗ್ಲಿ, ಕಾಂಗ್ರೆಸ್ ಕಾರ್ಯಕರ್ತರು ಮರೆಯೋದಾಗ್ಲಿ, ಪಕ್ಷಕ್ಕೆ ದ್ರೋಹ ಮಾಡೋದಾಗ್ಲಿ, ಕಾರ್ಯಕರ್ತರಿಗೆ ಮೋಸ ಮಾಡೋದಾಗ್ಲಿ ಆಗಬಾರ್ದು. ಅದೇ ಉದ್ದೇಶದಿಂದನೇ ಪ್ರತಿಯೊಂದು ವಿಷಯದಲ್ಲಿ ಸಂತೋಷ್ ಲಾಡ್ ಅವರು ಒಂದು ಮಾಡೆಲ್. ಈ ಸರ್ಕಾರದ ಮಂತ್ರಿಗಳಲ್ಲಿ ಅವ್ರದೇ ಆದ ಒಂದು ಸ್ಟೈಲಿ, ಅವ್ರದೇ ಆದ ಒಂದು ದಾಟಿನಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ನಾನೇನು ಹೇಳೋಂಗಿಲ್ಲ. ಪಾರ್ಟಿ ಅಂದ್ರೆ ಅಷ್ಟೇ ನಿಷ್ಠೆ. ವಿರೋಧ ಪಕ್ಷದವರಿಗೆ ಟಾರ್ಗೆಟ್ ಮಾಡೋದ್ರಲ್ಲಿ ನನ್ನ ಪ್ರಕಾರ ಇಷ್ಟು ಧೈರ್ಯವಾಗಿ ಯಾರನ್ನ ಮಾತಾಡ್ತಾರೆ ಅಂದ್ರೆ ನಮ್ಮ ಸರ್ಕಾರದಲ್ಲಿ ಸಂತೋಷ್ ಲಾಡ್ ಅವರು ಬಿಟ್ಟರೆ ಇನ್ನೊಬ್ಬ ಮಂತ್ರಿ ಇಲ್ವೇನೋ ಅಂತ ಅನಿಸ್ತದೆ. ಮಾಡ್ಲೇಬೇಕು ನಾವು. ನಮ್ಮ ಪಾರ್ಟಿಯವ್ರ ಮೇಲೆ ಟಾರ್ಗೆಟ್ ಮಾಡೋದಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಮಾಡೋದಿಲ್ಲ. ನಾವು ಮಾಡ್ಬೇಕಾಗಿರೋದು ಯಾರ ಮೇಲೆ ಅಂದ್ರೆ ವಿರೋಧ ಪಕ್ಷದವ್ರ ಮೇಲೆ ಮಾಡೋದು ಬೇಕಾದಷ್ಟು ಅವೆ, ಅವ್ರ ಮೇಲೆ ಮಾಡ್ಬೇಕು. ಅವಾಗ್ಲೇ ಪಕ್ಷ ಗಟ್ಟಿಯಾಗಿರೋದು, ಅವಾಗ್ಲೇ ನಾವೆಲ್ಲ ಗಟ್ಟಿಗೆ ಇರೋದು, ಅವಾಗ್ಲೇ ಅವಕಾಶ ಬರೋದು, ಅವಾಗ್ಲೇ ಅಧಿಕಾರ ಸಿಕ್ಕೋದು. ಅಂತ ಕೆಲಸವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಅದೇ ಉದ್ದೇಶದಿಂದನೇ ಇವತ್ತು ಕಾರ್ಯಕ್ರಮಕ್ಕೆ ಮೊದಲು ಕಾಂಗ್ರೆಸ್ಸಿನ ಆಫೀಸ್ ಬಂದು ಇವತ್ತು ನಮ್ಮ ಮಂತ್ರಿಗಳು, ನಮ್ಮ ಕಾಂಗ್ರೆಸ್ಸಿನ ಮುಖಂಡಗಳನ್ನ, ಕಾರ್ಯಕರ್ತರನ್ನ ಮಾತಾಡುವಂತ ಅವಕಾಶ ತಗೊಂಡಿದ್ದಾರೆ. ನಾವೆಲ್ಲರೂ ಕೂಡ ಅಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಪಕ್ಷವನ್ನ ಕಟ್ಟೋದಕ್ಕೆ ಸರ್ಕಾರ ಸಹಕಾರ ತಗೊಂಡು ನಾವೆಲ್ಲರೂ ಒಟ್ಟಿಗೆ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡಬೇಕಾಗ್ತದೆ. ಅದು ವಿಶೇಷವಾಗಿ ನಮ್ಮ ಸಂತೋಷ್ ಲಾಡ್ ಅವರ ಸಹಕಾರ ಕೂಡ. ಇವತ್ತು ಜಿಲ್ಲೆಯ ಅಭಿವೃದ್ಧಿಗೆ ಅವರ ಇಲಾಖೆ ಸಂಬಂಧಪಟ್ಟಂತಹದ್ದು. ನಾವು ಯಾವುದೇ ಸಂದರ್ಭದಲ್ಲಿ ಹೋದ್ರೆ ಎಷ್ಟು ತಾಳ್ಮೆಯಿಂದ ಕಾಂಗ್ರೆಸ್ ನಾಯಕರು ಹೋದಾಗ, ಕಾಂಗ್ರೆಸ್ಸಿನ ಶಾಸಕರು ಹೋದಾಗ ಕೂರಿಸ್ಕೊಂಡು ಮಾತನಾಡಿ ಅವ್ರ ಇಲಾಖೆಯಿಂದ ಆಗುವಂತ ಕೆಲಸ ಏನಾದ್ರು ಇದ್ರೆ ತಕ್ಷಣ ಅಟೆಂಡ್ ಮಾಡುತ್ತವ್ರು. ಅಲ್ಲೇ ಸ್ಪಾಟ್ ಅಲ್ಲಿ ಆಗುವಂತವ್ರು ಇದ್ರೆ ಅಲ್ಲೇ ತೀರ್ಮಾನ ತಗೊಳ್ತಾ ಖುಷಿ ಆಗ್ತದೆ. ನಾವೆಲ್ಲರೂ ಕೂಡ ಅದೇ ಮಾಡ್ಬೇಕಾಗ್ತದೆ. ಅದರಿಂದ ನಮ್ಮ ಆಫೀಸ್ ಕಾಂಗ್ರೆಸ್ ಆಫೀಸ್ ಬಂದಿರೋದ್ರಿಂದ ನಾವು ಎಲ್ಲರೂ ಕೂಡ ಅವರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಿಂದ ಅವರಿಗೆ ಸ್ವಾಗತವನ್ನು ಬಯಸಿ ಅವರ ಸಹಕಾರವನ್ನ ನಮ್ಮ ಜಿಲ್ಲೆಗೆ ಹೆಚ್ಚಿಗೆ ಕೂಡ ಕೊಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡೋಣ. ನಮಸ್ಕಾರ.